Hi. Hi. How are you? I'm fine, guys.
ಹಾಂ, ಆಮೇಲೆ ಹಾಂ
So, we are going to do puja at my our house.
Yes, okay. ಇವಾಗ ನಾನಿಲ್ಲಿ ಇಷ್ಟು ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಮತ್ತೆ ಒಗ್ಗರಣೆಗೆ ಹಾಕ್ಬೇಕು ಕರ್ಬೇವಿನ ಸೊಪ್ಪನ್ನ. ಇವತ್ತು ನಮ್ಮಮ್ಮ ಉಪವಾಸ ಇದ್ದು ಅಡುಗೆ ಎಲ್ಲ ರೆಡಿ ಮಾಡ್ತಾ ಇರೋದು. ಪ್ರತಿ ವರ್ಷನೂ ಅವ್ರು ಉಪವಾಸ ಇರ್ತಾರೆ ಕಾರ್ತಿಕ ದಿನ. ನಾನು ಎದ್ದಾಳ ತನಕ ಬಿಡ್ತಿರ್ಲಿಲ್ಲ, ಆಕಾಶ ಭೂಮಿ ಎರಡು ಒಂದ್ ಮಾಡ್ಬಿಡ್ತಿದ್ರು. ಅವ್ರಿಗೆ ಎದ್ರುಕೊಂಡಾದ್ರೂ ನಾನು ಎದ್ದೇಳ್ತಿದ್ದೆ ಗೊತ್ತಾ. ಬ್ಯಾಕ್ ಪೈನ್ ಸ್ಟಾರ್ಟ್ ಆಗೋಗಿದೆ ಗುರು. ಯಪ್ಪ, ನಮ್ಮಮ್ಮ ಈ ವಯಸ್ಸಿಗೆ ಬ್ಯಾಕ್ ಪೈನ್ ಅಂತಿದ್ರು. Hi everyone, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗಲ್ಲಿ ನಿಮಗೆ ನಮ್ಮ ಮನೇಲಿ ಕಾರ್ತಿಕ ಮಾಡ್ತಾ ಇದ್ದೀವಿ ಸೋಮವಾರ. ಸೊ ಇವತ್ತಿನ vlog ಅದೇ ಇರುತ್ತೆ, ಏನೇನು ಮಾಡ್ತೀವಿ ಅಂತ. ಆ್ಯಂಡ್ ಕಡೆ ಕಾರ್ತಿಕ ದಿನ ನಾವು ಇವತ್ತು ಇದು ಮೂರನೇ ವಾರದ ಕಡೆ ಕಾರ್ತಿಕ, ಸಾರಿ ಕಾರ್ತಿಕ ಮಾಡ್ತಾ ಇರೋದು. ನೆಕ್ಸ್ಟ್ ವೀಕು ಕಡೆ ಕಾರ್ತಿಕ ಆಗುತ್ತೆ ಸೋಮವಾರ. ಬಟ್ ನಾವ್ ಯಾಕೆ ಇವತ್ತು ಮಾಡ್ತಿದ್ದೀವಿ ಅಂದರೆ ನೆಕ್ಸ್ಟ್ ವೀಕ್ ನಮ್ಮಮ್ಮ ಇರಲ್ಲ, ಹಾಗಾಗಿ ಇವತ್ತೇ ಮಾಡ್ಕೊಳ್ಳೋಣ ಮೂರನೇ ವೀಕಲ್ಲಿ ಅಂದ್ಬಿಟ್ಟು ಇವತ್ತೇ ಮಾಡ್ತಾ ಇದ್ದೀವಿ ನಾವು. ಇದನ್ನ ನಾವು ಯಾವಾಗಲೂ ಅಷ್ಟೇ ಪ್ರತಿ ವರ್ಷನೂ ಸೆಲೆಬ್ರೇಟ್ ಮಾಡ್ತೀವಿ. ಇವತ್ತು ನಮ್ಮಮ್ಮ ಎಲ್ಲಾನು ರೆಡಿ ಮಾಡಿಕೊಂಡು ಆಗಲೇ ದೇವ್ರ ದೀಪಕ್ಕೆ ರೆಡಿ ಮಾಡ್ತಾ ಇದ್ದಾರೆ ದೇವ್ರ ಪೂಜೆ ಮಾಡೋಕ್ಕೆ. ಸೊ ಹೂವು ಎಲ್ಲ ಮುಡ್ಸಾಗಿದೆ. ಆ್ಯಂಡ್ ಲಡ್ಡು ಕೂಡ ಬಂದಿದ್ದಾನೆ. Laddu say hi.
Hi. Hi. How are you? I'm fine, guys.
ಹಾಂ, ಆಮೇಲೆ ಹಾಂ
So, we are going to do puja at my our house.
Yes, okay. ಅವನು ಪೂಜೆ ನಡೀತಿದೆ ಅಂತ ಹೇಳ್ತಿದ್ದಾನೆ. ಇವಾಗ ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ. ಮತ್ತೆ ಇವತ್ತು ಏನೇನು ಅಡುಗೆ ಮಾಡ್ಬೋದು ಏನು ಅಂತ ನೀವು ಹಾಗೆ ನೋಡಿ ವಿಡಿಯೋನ ಫುಲ್ಲುನು. ಸೊ ಇವತ್ತು ಫುಲ್ ಕಾರ್ತಿಕ ವ್ಲಾಗೇ ಇರುತ್ತೆ, ಓಕೆನಾ? ಆ್ಯಂಡ್ ಇವಾಗ ನಾನು ಸಾಂಬಾರು ಮಾಡಲಿಕ್ಕೆ ಅಂತ, ಇವತ್ತು ಬೇಳೆ ಸಾಂಬಾರು ಮಾಡೋಕ್ಕೆ ಅಂತ. ಆ್ಯಂಡ್ ಏನೇನು ವೆರೈಟಿ ಮಾಡ್ತಾರೆ ಅಂತ ನಮ್ಮಮ್ಮ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಇವಾಗ ನನಗೆ ಅವರು ಪೂಜೆ ಮಾಡ್ತಿದಾರಲ್ಲ, ಫಸ್ಟು ನನಗೆ ಬೇಳೆ ಸಾಂಬಾರು ಮಾಡ್ಕೊಳ್ಳೋಣ, ಬೇಳೆಗೆಲ್ಲಾನು ರೆಡಿ ಮಾಡ್ಕೊ ಸಾಂಬಾರು ಮಾಡೋಕ್ಕೆ ಅಂತ ಹೇಳಿದ್ರು. ಸೊ ಇವಾಗ ಸಾಂಬಾರು ಮಾಡೋಕ್ಕೆ ರೆಡಿಯಾಗಿ ಸ್ವಲ್ಪ ಎಲ್ಲಾನು ಹೆಚ್ಚಿಟ್ಟಿದ್ದೀನಿ. ಅಂದರೆ ಈರುಳ್ಳಿ, ಟೊಮ್ಯಾಟೊ, ಬೇಳೆ ಸ್ವಲ್ಪ ನೆನೆ ಹಾಕಿದ್ದೆ, ಅದನ್ನ ನೆನೆ ಹಾಕಕ್ಕೆ ಬಿಟ್ಟಿದ್ದೆ, ತೋರಿಸ್ತೀನಿ. ಸೊ ಇವಾಗ ನೋಡಿ, ನೀರು ಹಾಕಿ ಬೇಳೆನ ನೆನೆ ಹಾಕಿದ್ದೆ. ಆ್ಯಂಡ್ ಟೊಮೆಟೊ, ಈರುಳ್ಳಿ ಇಷ್ಟೇ ಹಾಕಿರೋದು ಇವಾಗ. ಇವಾಗ ಅದಕ್ಕೆ ನಾನು ಬೇರೆ ಆ್ಯಡ್ ಮಾಡಬೇಕು, because ಅದನ್ನು ಒಂದು 5 ಮಿನಿಟ್ಸ್ ನೆನೆ ಹಾಕಿ ಅಂತ ಬಿಟ್ಟಿದ್ದೆ. ಇವಾಗ 5 ನಿಮಿಷ ಆಗಿದೆ. ಇವಾಗ ನಾನು ಎಲ್ಲನೂ ಆ್ಯಡ್ ಮಾಡ್ತೀನಿ. ಇದಕ್ಕೆ ಏನಂದರೆ ಸೊ ಏನು ಹಾಕೋಣ, 1 ಮಿನಿಟ್. ಕರ್ಬೇವಿನ ಸೊಪ್ಪು ಹಾಕಬೇಕು ಅಂತ ಹೇಳಿದ್ದಾರೆ, ಕರ್ಬೇವಿನ ಸೊಪ್ಪು ಹಾಕ್ಕೋತೀನಿ.
ಇವಾಗೆಲ್ಲ ಆಗಿದೆ. ಕರ್ಬೇವಿನ ಸೊಪ್ಪೊಂದು ಹಾಕ್ಬೇಕು. ಇವಾಗ ನಾನಿಲ್ಲಿ ಇಷ್ಟು ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಮತ್ತೆ ಒಗ್ಗರಣೆಗೆ ಹಾಕ್ಬೇಕು ಕರ್ಬೇವಿನ ಸೊಪ್ಪನ್ನ. ಸೊ ಇವಾಗ ಫಸ್ಟು ಅಷ್ಟು ಸಾಕಾಗತ್ತೆ. ಆ್ಯಂಡ್ ಇವಾಗ ಇದಕ್ಕೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಾದ್ಮೇಲೆ
ಇನ್ಫೆಕ್ಷನ್ ಆದ್ರೆ ಮತ್ತೆ ಉರಿ
ಇದು ಖಾರ ಪುಡಿ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕೊಂಡ್ಬಿಡ್ಬೇಕು. ಇವಾಗ ಖಾರ ಪುಡಿ ಹಾಕೋಣ
2000 ರೂಪಾಯಿ ಕೇಳೋರು ಅಂದ್ಬಿಟ್ಟು ಆ ಆಂಟಿನೇ ಕರೆಸ್ತಾ ಇಲ್ಲ ಅವರು.
ಒಂದು ಎಷ್ಟು ಕೊಟ್ಬಿಡ್ತಾರಂತೆ, ಅರ್ಧ ಲೀಟರ್ ಆಗಿರೋದಕ್ಕೆ.
ಅದು ಅಷ್ಟು ದೂರ ಐತೆ.
ನೋಡಿ. ಇವಾಗ ಅಮ್ಮ 2 ಟೇಬಲ್ ಸ್ಪೂನ್ ಸಾಕಾ?
ಇದು ಎರಡು ಐತೆ, ಆಮೇಲೆ ಪಕ್ಕದಲ್ಲಿ ಒಂದು ವೃದ್ಧಾಶ್ರಮನ
ಸಾಕು.
2000 ರೂಪಾಯಿ ಕೆಜಿ ಹೋಗ್ಬಿಟ್ರು ಅವರು.
ಐತೆ.
ಇವಾಗ ಖಾರ ಪುಡಿ ಎಲ್ಲ ಹಾಕೊಂಡಿದ್ದೀನಿ. ಇದನ್ನ ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು, ಆವಾಗಲೇ ನೀರು ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಹಾಕು ಅಂತ ಹೇಳಿದ್ದಾರೆ ನಮ್ಮಮ್ಮ. ಸೊ ಇವಾಗ ಇಷ್ಟು ಸಾಕಾಗುತ್ತೆ ಅನ್ಕೊಂಡಿದ್ದೀನಿ, ಸಾಕು ಇಷ್ಟು. ಇವಾಗ ಇದನ್ನ ನಾನು ಬೇಯಲಿಕ್ಕೆ ಇಟ್ಕೊಳ್ತೀನಿ. ಸೊ ಎಷ್ಟು ವಿಷಲ್ ಆಗ್ಬೇಕಂದ್ರೆ ಒಂದು 4 ವಿಷಲ್ ಆದ್ರೆ ಸಾಕು, ಬೇಳೆ ಬೆಂದೋಗ್ಬಿಡುತ್ತೆ. ಆಗ್ಲೇ 5 ನಿಮಿಷ ನೆನ್ಸ್ಕೊಂಡಿದ್ದೀನಿ ಅಲ್ವಾ, ಸೊ ಅದಕ್ಕೆ ಬೇಗ ಬೆಂದೋಗುತ್ತೆ. ಹೋಳಿಗೆ ಮಾಡ್ಕೋತಿದ್ದಾರೆ ಇವಾಗ. ಇವಾಗ ಮಾಡ್ತಾ ಇರೋದು ಕಾಯಿ ಹೋಳಿಗೆ. ಸೊ ಅವಾಗಲೇ ಬೇಳೆ ಕೂಗಕ್ಕೆ ಇಟ್ಟಿದ್ನಲ್ಲ, ಅದು ವಿಷಲ್ ಬರ್ತಿದೆ, ಅದೊಂದು ಸ್ವಲ್ಪ ಬಡ್ಕೊಳ್ಳೋದು ನಿಲ್ಸ್ಲಿ. ಸೊ ನಿಲ್ಸ್ತು. <laughs> ಇವಾಗ ನಮ್ಮಮ್ಮ ಹೋಳಿಗೆ.
ಕಾಯಿ ಹೋಳಿಗೆಗೆ ಮೈದಾ ಹಿಟ್ಟು, ಚಿರಟಿ ರವೆ, ಸ್ವಲ್ಪ ಅರಿಶಿನ ಪುಡಿ, ನೀರು ಹಾಕೊಂಡು ನುಗ್ಗಿತಾ ಇದ್ದೀನಿ.
ಓಕೆ.
ಆಮೇಲೆ ಎಣ್ಣೆ ಹಾಕೊಂಡು ಚೆನ್ನಾಗಿ ನಾದೋಣ.
ನಾದ್ಬೇಕು. ಅಂಡ್ ಇವತ್ತು ನಮ್ಮಮ್ಮ 1 ಮಿನಿಟ್ ನಾನು ಹೋಗ್ಲಿ. ಇವತ್ತು ನಮ್ಮಮ್ಮ ಉಪವಾಸ ಇದ್ದು ಅಡ್ಗೆ ಎಲ್ಲ ರೆಡಿ ಮಾಡ್ತಾ ಇರೋದು. ಪ್ರತಿ ವರ್ಷನೂ ಅವ್ರು ಉಪವಾಸ ಇರ್ತಾರೆ ಕಾರ್ತಿಕ ದಿನ. ಯಾಕಂದ್ರೆ ಒಂದ್ ತಿಂಗಳು ಪೂರ್ತಿ ನಾವು ನಾನ್ ವೆಜ್ ಎಲ್ಲ ಏನು ತಿನ್ನಲ್ಲ ಅಲ್ವಾ, ಸೊ ಅದಕ್ಕೆ ಒಂದಿನಾದ್ರೂ ಇದನ್ನ ಮಾಡ್ಬೇಕಾದ್ರೆ ಕಾರ್ತಿಕನ ನಾವು ಉಪವಾಸ ಇರ್ಬೇಕು ಅಂತ. ನಾನು ಏನು ತಿಂದಿಲ್ಲ ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ. ಇವತ್ತು ಏನ್ ತಿಂದಿದ್ದೀನಿ? ಬೆಳಗ್ಗೆಯಿಂದ ಬರೀ ಒಂದ್ ಕಾಫಿ ಅಷ್ಟೇ ಕುಡ್ದಿರೋದು. ಬೆಳಗ್ಗೆಯಿಂದ ನಾನು ಏನು ತಿಂದಿಲ್ಲ, ಇವಾಗ ತಿನ್ಬೇಕು.
ಅವಳೇನು ತಿಂದ್ರೆ ಆಗುತ್ತೆ, ಅವಳೇನು ಉಪವಾಸ ಇರೋದೇನು ಬೇಡ, ನಾನು ಒಬ್ಬಳೇ ಇರೋದು.
ಹೌದು, ಇವತ್ತು ನಾನು ಕೂಡ ಏನು ಉಪವಾಸ ಇರಲ್ಲ, ಇವಾಗ ಊಟ ಮಾಡ್ಕೊಳ್ತೀನಿ. ಚಪಾತಿ ಮಾಡಿದ್ದಾರೆ. ಮತ್ತೆ ನನ್ಗೂ ಒಂದ್ ಸ್ವಲ್ಪ ಹುಷಾರಿಲ್ಲ, ಕೋಲ್ಡ್ ಎಲ್ಲ ಜಾಸ್ತಿ ಆಗೋಗಿದೆ, ಕೋಲ್ಡ್ ಆಗ್ತಿದೆ, ಮತ್ತೆ ಹೆಡ್ಡೇಕ್ ಎಲ್ಲ ಜಾಸ್ತಿ ಇದೆ. ಯಾಕೋ ಗೊತ್ತಿಲ್ಲ, ಹೆಡ್ಡೇಕ್ ಯಾವಾಗಲೂ ಜಾಸ್ತಿ ಹೆಡ್ಡೇಕ್ ಇರುತ್ತೆ.
ಬಟ್ಟೆ
ಮತ್ತೆ ಇವತ್ತು ನನ್ನ ತಂಗಿನೂ ಅಷ್ಟೇ, ಅವಳು ಬಂದ್ಬಿಟ್ಟವಳೆ ಆಫೀಸಿಂದ, ಅವಳಿಗೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿ.
ಒಬ್ಬಟ್ಟಿಗೆ, ಕಾಯಿ ಒಬ್ಬಟ್ಟಿಗೆ ಕಾಯಿನ ಪುಡಿ ಮಾಡ್ಕೊಂಡು ಹುರ್ಕೊಂತ ಇದ್ದೀನಿ.
ಇವಾಗ ಹೋಳಿಗೆಗೆ ಕಾಯಿ ಹುರ್ಕೋತಿದ್ದಾರೆ, ಸಾರಿ ಕಾಯಿನ ಹುರ್ಕೋತಿದ್ದಾರೆ.
ಅದನ್ನ ತುರ್ಕೊಂಡು ಪುಡಿ ಮಾಡ್ಕೊಂಡು ನೈಸಾಗೆ ಅದನ್ನ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ. ಆಮೇಲೆ ಬೇಳೆ ಕೂಗ್ಸಿದ್ನಲ್ಲ ಸಾಂಬಾರಿಗೆ, ಬೇಳೆ ಎಲ್ಲ ಬೆಂದೈತೆ, ರೆಡಿ ಆಗೈತೆ.
ಬೆಂದಿದೆ
ಅದನ್ನ ಆಮೇಲೆ ಒಗ್ಗರಣೆ ಮಾಡ್ಕೊಬೇಕು.
ಬೇಳೆ ಸಾರಿಗೆ.
ಮರ್ತ್ಬಿಟ್ಟಿದ್ದೇನೆ. ಮತ್ತೆ ಪಾಕ ಬೆಲ್ಲದ ಪಾಕ ಬೇಕು ಅದಕ್ಕೆ, ಒಬ್ಬಟ್ಟಿಗೆ ಬೆಲ್ಲದ ಪಾಕ ಬೇಕು. ಅದಕ್ಕೆ ಬಿಸಿ ನೀರಲ್ಲಿ ನೆನೆಸಿದ್ದೀನಿ ಸೋಸೋಣ ಅಂತ, ಕಲ್ಲು ಗಲೀಜೆಲ್ಲ ಇರುತ್ತೆ. ಹಾಗಾಗಿ ಇಲ್ಲಿ ಗಸಗಸೆ ಎಳ್ಳು ಹುರ್ಕೊಂಡಿದ್ದೀನಿ.
ಯಾವ್ದಕ್ಕೆ ಮಿಕ್ಸ್ ಮಾಡಕ್ಕೆ?
ಇದಕ್ಕೇನೆ, ಕಾಯಿ ಒಬ್ಬಟ್ಟಿಗೆ.
ಈ ಕಾಯಿ ಜೊತೆನೆ ಇವಾಗ ಮಿಕ್ಸ್ ಮಾಡ್ತೀಯಾ?
ಆಮೇಲೆ ಮಾಡ್ತೀನಿ, ಹುರಿದಿಟ್ಟಿದ್ದೀನಿ. ಆಮೇಲೆ ಎಲ್ಲ ಪಾಕ ಎಲ್ಲ ಹಾಕೊಂಡು ಸ್ವಲ್ಪ ಇದೊಂದು ಬೆಚ್ಚಗೆ ಮಾಡ್ಕೊಂಬಿಡೋಣ. ಆಮೇಲೆ ಪಾಕ ಹಾಕೊಂಡು, ಪಾಕ ಬರ್ಬೇಕು ಅದು, ಇನ್ನ ಪಾಕ ಬಂದಿಲ್ಲ. ಸೋಸಕ್ಕೆ ಅಂತ ಸ್ವಲ್ಪ ಬಿಸಿ ನೀರು ಇಟ್ಕೊಂಡು ಇಟ್ಟಿದ್ದೀನಲ್ಲ, ಬಿಸಿ ನೀರಲ್ಲಿ ಪಾಕ ತೆಗಿಬೇಕಿನ್ನ. ಪಾಕ ಬಂದ್ರೇನೆ ಚಂದ ಒಬ್ಬಟ್ಟು ಹಾಳಾಗಲ್ಲ.
ಕಾಯಿ ಎಷ್ಟೊತ್ತು ಹುರ್ಕೋಬೇಕಾಗುತ್ತೆ?
ಏನ್ ಜಾಸ್ತಿ ಬೇಡ, ಸ್ವಲ್ಪ ಇದು ಹಸಿಕಾಯಿ, ಇದು ಕೊಬ್ಬರಿ.
ಓ, ಹಸಿಕಾಯಿ ಒಣಕೊಬ್ಬರಿ ಎರಡು ಆಯ್ತಾ?
ಎರಡು ಮಿಕ್ಸಲ್ಲಿ ಹಾಕ್ತಾ ಇದ್ದೀನಿ, ಯಾಕೆಂದ್ರೆ ಸ್ವಲ್ಪ ಸಾಲ್ಟೇಜ್ ಆಗುತ್ತೆ ಅಂತ. ಹಸಿಕಾಯಿ ಫಸ್ಟ್ ಸ್ವಲ್ಪ ಹುರ್ಕೊಂಬಿಡೋಣ. ಇದು ಕೊಬ್ಬರಿ ಏನು ಹುರಿಯೋದೇನು ಬೇಕಾಗಿಲ್ಲ ಜಾಸ್ತಿ, ಸ್ವಲ್ಪ ಬೆಚ್ಚಗಾದ್ರೆ ಸಾಕು.
ನನ್ಗೆ ಬೇಳೆ ಹೋಳಿಗೆಗಿನ್ನ ಕಾಯಿ ಒಬ್ಬಟ್ಟು ಇಷ್ಟ ಆಗುತ್ತೆ. ಕಾಯಿ ಹೋಳಿಗೆ ಸಕ್ಕತ್ತಾಗಿರುತ್ತೆ ಟೇಸ್ಟು. ತುಪ್ಪದ ಜೊತೆ ಹಾಕೊಂಡು ತಿಂದ್ರೆ ಸಖತ್ ಅಲ್ವಾ? ಇವಾಗ ಕೊಬ್ಬರಿ ಹಾಕ್ತಿದ್ದಾರೆ. ಇದಾದ್ಮೇಲೆ ನೆಕ್ಸ್ಟ್ ಏನ್ ಹಾಕ್ಬೇಕು?
ಪಾಕ ತನಕ ಪಾಕ ಇದಕ್ಕೆ ಹಾಕೊಂಡು ಪಾಕ ಬರೋ ತನಕ ಒಂದ್ ಎಳೆ ಪಾಕ ಆದ್ರೆ ಸಾಕು.
ಪಾಕ ಯಾವ್ದಕ್ಕೆ ಹಾಕೋಬೇಕು?
ಅದ್ರೊಳಗೆ ಕಾಯಿ ಎಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಕರಗ್ಲಿ.
ಪಾಕ ಇವಾಗ ಬಿಸಿಗಿಡ್ಬೇಕು.
ಬಿಸಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಒಂದ್ ಸ್ವಲ್ಪ ಕರಗಿದ್ಮೇಲೆ ಸೋಸ್ಕೋಬೇಕು.
ಓಕೆ.
ಕಲ್ಲೆಲ್ಲ ಗಲೀಜೆಲ್ಲ ಇರುತ್ತೆ ಅಂತ.
ಹೌದು ಹೌದು, ಬೆಲ್ಲನ ಈ ಥರ ಪಾಕ ತಕೊಂಡಾಗ ನಾವು ಸೋಸ್ಕೋಬೇಕಾಗತ್ತೆ, ಯಾಕಂದ್ರೆ ಅದರಲ್ಲಿ ಕಲ್ಲು ಧೂಳೆಲ್ಲ ಇರುತ್ತಲ್ಲ ಅದಕ್ಕೆ. ಇವಾಗ ಇದನ್ನ ಒಂದು ಬೇರೆ ಪಾತ್ರೆಗೆ ಇಟ್ಟು ಇದನ್ನ ಇವಾಗ ಪಾಕ ಆಗಕ್ಕೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನೋಡೋಣ. ಇವಾಗ ನನ್ಗೇನು ಕೆಲಸ ಗೊತ್ತಾ? ನನ್ಗೊಂದು ಕೆಲಸ ಕೊಟ್ಟಿದ್ದಾರೆ, ಈರುಳ್ಳಿ ಕಟ್ ಮಾಡೋಕ್ಕೆ. ಈರುಳ್ಳಿ ಎಲ್ಲ ಕಟ್ ಮಾಡ್ಬೇಕು ಇವಾಗ ಕಾಳು ಗೊಜ್ಜು ಮಾಡೋಕ್ಕೆ. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಈರುಳ್ಳಿ ಕಟ್ ಮಾಡ್ಕೊಳ್ತೀನಿ.
ಕಾಕ ಯಾಕೆ ಕಲ್ತಿದ್ದೀರಾ?
ಈರುಳ್ಳಿ ಕಟ್ ಮಾಡ್ತಿದ್ದೀನಲ್ಲ ಅದಕ್ಕೆ. ಹಾಂ, ಹಿಂದಕ್ಕೆ ಹೋಗೋ, ನನ್ನ ಫೇಸ್ ಫುಲ್ಲು ಝೂಮ್ ಮಾಡ್ತಿದ್ಯಾ ನೀನು?
ಓಕೆ.
ಬೆಲ್ಲದ ಪಾಕ ಬರ್ತಾ ಐತಾ ಇವಾಗ? ಪಾಕ ಬಂದಾಯ್ತಾ ಏನು? ಆಗೈತಾ?
ಹುರ್ಕೊಂಡಿದ್ದು ಮತ್ತೆ ಪುಡಿ ಮಾಡ್ಕೊಂಡು ಹುರ್ಕೊಂಡಿದ್ನಲ್ಲ, ಆ ಕೊಬ್ಬರಿ ಪುಡಿ ಹಾಕ್ತೀನಿ.
Okay.
Can you please make a video of me using the mic?
ಅದು ಹುರ್ಕೊಂಡಿದ್ದು ಕೊಬ್ಬರಿ ಪುಡಿ.
Hello, how are you? I'm fine.
ಇದ್ರದ್ದು ಸ್ವಲ್ಪ ನೀರು ಬಿಡುತ್ತೆ. ಮತ್ತೆ ಎಳ್ಳು, ಗಸಗಸೆ.
ಎಳ್ಳು ಮತ್ತು ಗಸಗಸೆ ಹಾಕಿದ್ದಾರೆ. ಸೊ ಇವಾಗ ಎರಡನ್ನೂ ಮಿಕ್ಸ್ ಮಾಡ್ಕೋಬೇಕು. ನೀರು ಬಿಡ್ಕೊಳತ್ತಾ?
ಹ್ಞೂ,
ತೆಳು ಆಗುತ್ತಾ ಏನು? ತೆಳು ಆಗ್ಬಾರ್ದಲ್ವಾ?
ಇಲ್ಲ ಇಲ್ಲ, ಸರಿ ಹೋಗುತ್ತೆ. ಲಾಸ್ಟಿಗೆ ಏಲಕ್ಕಿ ಕಾಯಿ ಒಣಶುಂಠಿ ಪುಡಿ ಹಾಕೊಳ್ಳೋಣ.
ಲಾಸ್ಟಿಗೆ ಹಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾ?
ಹ್ಞೂ, ಅದು ಈ ಮಿಕ್ಸ್ ಮಾಡ್ತಾ ಹಾಕಿದ್ರೆ ಚೆನ್ನಾಗಿ ಬರಲ್ಲ, ಸ್ಮೆಲ್ ಹೊರಟೋಗುತ್ತೆ.
ಓಕೆ,
ಲಾಸ್ಟಿಗೆ ಹಾಕೊಳ್ಳೋಣ. ಲಾಸ್ಟಿಗೆ ಅಂದರೆ ಬಿಸಿಲು ಆದಮೇಲೆ, ಆರಿದ್ಮೇಲೆ ಹಾಕೊಳ್ಳೋಣ.
ಇಷ್ಟೇನಾ ಇದು ಇವಾಗ?
ಕಲರ್ ನೋಡಿ ಹೆಂಗೈತೆ. ಹಾಂ,
ಇಲ್ಲ ತೋರ್ಸು. ಇವಾಗ ಇದಿಷ್ಟೇನಾ?
ಇದು ಸ್ವಲ್ಪ ಚೆನ್ನಾಗಿ ಇಲ್ಲ, ಸ್ವಲ್ಪ ಇದನ್ನ ಸೀದಬೇಕು.
ಅಲ್ಲ, ಇದಿಷ್ಟು, ಇದಕ್ಕೇನು ಮಿಕ್ಸ್ ಮಾಡಂಗಿಲ್ಲ, ಇಷ್ಟ.
ಹಾಂ, ಇಷ್ಟೇ ಇದು ಆಯ್ತು, ಮಾಡಿದ್ದೀನಲ್ಲ.
ಹಾಂ
ಗಸಗಸೆ ಎಳ್ಳು ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಆಮೇಲೆ ಒಣಶುಂಠಿ ಏಲಕ್ಕಿ ಹಾಕಿ ಮಾಡ್ಕೊಳ್ಳೋಣ ಅಷ್ಟೇ.
ಹ್ಞೂ ಹ್ಞೂ
ಇಲ್ಲ, ಇದು ತಣ್ಣ ಸ್ವಲ್ಪ ಬಿಸಿ ಇರುತ್ತೆ ತೊಟ್ಟಕ್ಕೆ, ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಒಬ್ಬಟ್ಟು ಮಾಡ್ಕೊಳ್ಳೋಣ.
ಓಕೆ. ಇವಾಗ ನಮ್ಮಮ್ಮ ಎಣ್ಣೆ ಹಾಕಿದ್ದಾರೆ, ಪಲ್ಯ ಮಾಡ್ಕೊಳ್ತಾ ಇದ್ದಾರೆ.
ಪಲ್ಯ ಹಾಕಿ
ಕುಕ್ಕರ್ಗೆ ಎಣ್ಣೆ ಹಾಕಿದ್ದಾರೆ ನೋಡಿ. ಇಷ್ಟೊತ್ತಕ್ಕ
ಈಗ ಬೆಳ್ಳುಳ್ಳಿ ಹಾಕ್ತಿದ್ದೀನಿ.
ಹಾಂ, ಒಂದು ನಿಮಿಷ.
ಬೆಳ್ಳುಳ್ಳಿ
ಬೆಳ್ಳುಳ್ಳಿ
ಸ್ವಲ್ಪ ಫ್ರೈ ಆಗಲಿ
ಸ್ವಲ್ಪ ಅದು ಫ್ರೈ ಆಗಲಿ. ಇಷ್ಟೊತ್ತಕ್ಕ ನಮ್ಮಮ್ಮ ಏನದು ಸಾಂಬಾರೆಲ್ಲ ಮಾಡ್ಬಿಟ್ಟಿದ್ದಾರೆ. ನಾನು ವಿಡಿಯೋನೇ ಮಾಡ್ಕೊಳಕ್ಕಾಗ್ಲಿಲ್ಲ, ಯಾಕಂದ್ರೆ ನಾನು ನಮ್ಮಮ್ಮಗೆ ಹೆಲ್ಪ್ ಮಾಡ್ತಿದ್ದೆ.
ನೋಡಿ. ಸಾಂಬಾರು ಮಾಡಿದ್ದೀನಿ,
ಸೊ ಅದಕ್ಕೋಸ್ಕರ ತೋರ್ಸು ಸಾಂಬಾರು. ಸಾಂಬಾರ್ ಕೂಡ ಆಗಿದೆ. ಬೇಳೆ ಸಾಂಬಾರ್ ರೆಡಿ.
ಬೇಳೆ ಸಾಂಬಾರು.
ಇವಾಗ ಈರುಳ್ಳಿ ಕಾಳೆಲ್ಲ ನೆನೆಸಿ ಮಡಗಿದ್ದಾರೆ. ಟೊಮ್ಯಾಟೊ
ಕಡಲೆಕಾಳು ಹಾಕೊಂತ ಇದ್ದೀನಿ.
ಸ್ವಲ್ಪ ಅದೆಲ್ಲ ಹಸಿ ವಾಸನೆ ಹೋದಾದ್ಮೇಲೆ ಕಡಲೆಕಾಳು. ಎಷ್ಟೊತ್ತು ನೆನೆಸಿಟ್ಟಿದಮ್ಮ?
ಬೆಳಗ್ಗೆ ನೆನೆಸಿರೋದು.
ಓಕೆ, ಒಂದು 6 to 7 ಅವರ್ಸಾ?
8 ಅವರ್ ಆಯಿತಾ?
8 ಅವರಾ? ಓಕೆ.
ಕಡಲೆಕಾಳು ನೆನೆದಷ್ಟು ಚೆಂದ. ಇವಾಗ ಇದಾಯ್ತಾ?
ಹಾಂ
ಕುಯ್ದಿಕ್ಕಿರುವಂಥ ಆಲೂಗೆಡ್ಡೆ, ಬದನೆಕಾಯಿ ತೊಳೆದಿದ್ದೀನಿ.
ತೊಳಿಯಮ್ಮ, ಇನ್ನೊಂದ್ಸಲ ತೊಳಿಬೇಕು.
3 ಸಲ 4 ಸಲ ತೊಳೆದು ಲಾಸ್ಟ್ ನೀರು ಹಾಕಿಟ್ಟಿದ್ದೀನಿ.
ತೊಳ್ದಾ? ಇವಾಗ ತರಕಾರಿನ ಫುಲ್ಲು ಮಿಕ್ಸ್ ಮಾಡ್ಕೋಬೇಕೆಲ್ಲಾನು.
ಮಿಕ್ಸ್ ಮಾಡ್ಕೊತೀನಿ.
ಹೇಳು.
ಉಪ್ಪು ಉಪ್ಪು ಹಾಕೋಣ.
ಸ್ವಲ್ಪ ಉಪ್ಪು. ಈಗಲೇ ಜಾಸ್ತಿ ಹಾಕ್ಬಾರ್ದಾ?
ಏನಿಲ್ಲ, ಈಗಲೇ ಹಾಕ್ತಾ ಇರೋದು. ಆಮೇಲೆ ಮಸಾಲ ಹಾಕಿದ್ಮೇಲೆ ಬೇಕಾದ್ರೆ ನೋಡ್ಕೊಂಡು ಹಾಕೋಣ.
ನೋಡ್ಕೊಂಡು ಹಾಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು.
ತಕ್ಕಷ್ಟು ಉಪ್ಪು.
ಆಮೇಲೆ ಉಪ್ಪು ನೋಡ್ಕೊಂಡು ಹಾಕೋಬೋದು.
ಖಾರದ ಪುಡಿ ಹಾಕ್ತೀನಿ.
ಯಾಕೆ ಅದ್ರಲ್ಲಿ ಮಸಾಲೆಗೆ ಹಾಕಿಲ್ಲ?
ಹಾಕಿ ಬರೀ ಮಸಾಲ ರುಬ್ಕೊಂಡಿದ್ದೀನಿ. ಖಾರ ಹಾಕಿದ್ದೀನಿ, ಖಾರದ ಪುಡಿ.
ಇವಾಗ ಖಾರದ ಪುಡಿ ಹಾಕಿದ್ದಾರೆ.
ಇದು ರುಬ್ಬಿರೋ ಮಸಾಲ ಇದು. ತೆಂಗಿನಕಾಯಿ ಮತ್ತು ಹಸಿ ಶುಂಠಿ, ಚಕ್ಕೆ ಲವಂಗ ಒಂದೆರಡು, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಒಂದೆರಡು ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಈರುಳ್ಳಿ, ಒಂದು ಸಣ್ಣ ಈರುಳ್ಳಿ ಆದರೆ ಸಾಕು.
ಅಷ್ಟು ಹಾಕಿ ಅಷ್ಟು ಹಾಕಿ ರುಬ್ಕೋಬೇಕು.
ಅಷ್ಟು ಹಾಕಿ ರುಬ್ಬಿದ್ದೀನಿ.
ಓಕೆ,
ಹುರ್ಗಡ್ಲೆ ಎಲ್ಲ ಏನು ಹಾಕಿಲ್ಲ ನಾನು.
ಕಾಯಿ,
ತೆಂಗಿನಕಾಯಿ ಹಾಕಿದ್ದೀನಿ ಅಂತ ಹೇಳಿದೆ ನಾನು ಫಸ್ಟು.
ತೆಂಗಿನಕಾಯಿ. ಹಾಂ, ಇವಾಗ ಮಸಾಲೆ ಹಾಕೋಬೇಕು, ಗ್ರೀನ್ ಮಸಾಲ.
ಒಂದೇ ಕೂಗು, ಒಂದು ವಿಷಲ್ ಬರಲಿ ಸಾಕು,
ಓಕೆ. ತರಕಾರಿ ಬೇಗ ಬೆಂದೋಗುತ್ತೆ. ಕಾಳು ಕೂಡ ನೈಟೆಲ್ಲ ನೆನೆಸಿರ್ತೀವಲ್ವಾ, ಸೊ ಕಾಳು ಕೂಡ ಬೇಯುತ್ತೆ.
ಬೆಂದೋಗುತ್ತೆ. ಬೆಳಗ್ಗೆ ನೆನೆಸಿರೋದ್ರಿಂದ ಬೇಗ ಬೆಂದೋಗುತ್ತೆ ನೋಡಿ. ಇಷ್ಟೇ ಮಸಾಲ.
ಗ್ರೀನ್ ಮಸಾಲ ಚೆನ್ನಾಗಿ ಕಾಣಿಸ್ತೈತೆ, ಕಲರ್ಫುಲ್ಲಾಗಿ.
ಗ್ರೀನ್ ಎಲ್ಲಿ ಬರುತ್ತೆ ನೋಡಿ. ಈಗ ಇದನ್ನ ಒಂದು ಕೂಗು ಕೂಗಿಸ್ಕೊಂಡ್ರೆ ಸಾಕು,
ಒಂದು ಕೂಗು ನೀರು ಆ್ಯಡ್ ಮಾಡಬೇಕಾ?
ಒಂದು ವಿಷಲ್ ಸಾಕು.
ಸಾಕಾ? ಓಕೆ ಅಮ್ಮ, ಯಾವುದೋ ಫೋನ್ ಬರ್ತೈತೆ ರಮ್ಮ. ಒಂದು ವಿಷಲಾ?
ಅಷ್ಟೇ, ಒಂದು ವಿಷಲ್.
ಫ್ರೆಂಡ್ಸ್, ಇವಾಗ ಇದನ್ನ ಒಂದು ವಿಷಲ್ ಹಾಕಿಸ್ಕೋತಾರೆ. ಒಂದು ವಿಷಲ್ ಹಾಕಿಸ್ಕೊಂಡ್ರೆ ಕಾಳು ಗೊಜ್ಜು ರೆಡಿ ಆಗುತ್ತೆ. ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಆಯಿತು. ನಮ್ಮಮ್ಮ ದೀಪ ಹಚ್ಕೊಳ್ತಿದ್ದಾರೆ, ದೇವ್ರ ಪೂಜೆ ಮಾಡ್ತಿದ್ದಾರೆ. ಮತ್ತೆ ಬಾಳೆ ಎಲೆ ತಂದಿದ್ದಾರೆ, ಇದ್ರ ಮೇಲೇನೆ ಊಟ ಮಾಡೋಕ್ಕೆ. ಅವ್ರು ಉಪವಾಸ ಬಿಡಬೇಕಲ್ಲ, ಸೊ ಅದಕ್ಕೇನೆ.
ಬಾಳೆದೆಲೆ ಎಲ್ಲೂ ಸಿಗ್ಲಿಲ್ಲ.
ಹ್ಞೂ
ಇಲ್ಲಿ ಅಂಗಡಿ ಹತ್ರ ಒಂದು ಮನೆ ಐತೆ, ಅವ್ರು ಯಾರೋ ಇಟ್ಕೊಂಡಿದ್ರು.
ಹ್ಞೂ
ಅಣ್ಣ ಒಂದು ಬಾಳೆದೆಲೆ ಕೊಡಿ ಅಣ್ಣ ಅಂತ ಇಸ್ಕೊಬಂದಿದ್ದೀನಿ.
ಹ್ಞೂ ಹೌದಾ?
ಬಾಳೆದೆಲೆ ಎಲ್ಲೂ ಸಿಗ್ಲಿಲ್ಲ.
ಹಾಂ,
ಪಾಪ ಅವ್ರು ಕೊಟ್ಟಿದ್ದಕ್ಕೆ ಕೊಟ್ಟು ಸುಮ್ಮನೆ ಸುಮ್ಮನೆ
ದುಡ್ಡಿಗ ಇಲ್ಲ ಸುಮ್ಮನೆ ಕೊಟ್ರಾ? ಕುಯ್ ಕೊಟ್ರಾ? ಓ, ಮನೇಲಿ ಬೆಳ್ದಿರೋದಾ?
ಇಸ್ಕೊಬಂದಿದ್ದೀನಿ. ಇದನ್ನ ಆಚೆಗೆ ಹಾಕು.
ಓಕೆ.
ಏನು ಉಳ್ಕಟ್ಟೈತೆ
ಹುಳ ಏನೋ ಗೂಡು ಒಂದು ಸ್ವಲ್ಪ ಇದಾಗಿರೋದಷ್ಟೆ. ಸೊ ಫ್ರೆಂಡ್ಸ್, ಏನು ಗೊತ್ತಾ, ಇವಾಗ ಅಡುಗೆ ಎಲ್ಲ ಆಯಿತು, ಪೂಜೆ ಎಲ್ಲ ಇವಾಗ ಮಾಡ್ಕೋಬೇಕು. ಇವಾಗ ಪೂಜೆ ಎಲ್ಲ ಅವ್ರು ಮಾಡ್ಕೊಳ್ತಾರೆ ನಮ್ಮಮ್ಮ. ಆಮೇಲೆ ದೇವಸ್ಥಾನಕ್ಕೆ ಹೋಗ್ತಾರೆ. ತುಳಸಿ ಪೂಜಾ ನಾವು ಇವಾಗ ತುಳಸಿ ಪೂಜೆ ಮಾಡಲ್ಲ, ತುಳಸಿ ಪೂಜೆ ಇದ್ದಿದ್ದ ದಿನ. ಸೊ ಹಾಗೆ ಸಿಂಪಲ್ ಆಗೇನೆ ನಮ್ಮಮ್ಮ ಹೂವು ಮುಡಿಸಿ, ಅಂದರೆ ಅಷ್ಟು ಗ್ರ್ಯಾಂಡಾಗೆಲ್ಲ ನಾವು ತುಳಸಿ ಪೂಜೆ ಮಾಡಲ್ಲ, ಸಿಂಪಲಾಗೆ ದೇವ್ರ ದೀಪ ಹೆಂಗೆ ಅರ್ಶಿನ ಕುಂಕುಮ ಹೂವು ಮುಡಿಸಿ ಅದ್ರ ಮುಂದೆ ದೀಪ ಹಚ್ಚಿ ತುಳಸಿ ಪೂಜೆ ಮಾಡಿದ್ರು ಅಷ್ಟೇ.
ಮಾಡಿದ್ದೀವಿ.
ನಾವು ಗ್ರ್ಯಾಂಡಾಗೆಲ್ಲ ತುಳಸಿ ಪೂಜೆ ಮಾಡಲ್ಲ. ಇವಾಗ ರೆಡಿ ಮಾಡ್ಕೊಳ್ತಾರೆ ಇಲ್ಲಿ ದೀಪ. ಇದೆಲ್ಲಿಗಿರ್ತೀಯಮ್ಮ?
ತುಳಸಿ ಹತ್ರ
ತುಳಸಿ ಹತ್ರನ. ಫ್ರೆಂಡ್ಸ್, ಏನು ಗೊತ್ತಾ, ಇದನ್ನ ನಾನೇ ಡೆಕೋರೇಟ್ ಮಾಡಿರೋದು. ಆ ದೀಪಕ್ಕೆ ಪೇಂಟ್ ಎಲ್ಲ ಮಾಡಿ, ಅದು ಜಸ್ಟ್ ಪ್ಲೇನ್ ಆಗಿರುತ್ತೆ, ನಾನು ಅದಕ್ಕೆ ಪೇಂಟ್ ಎಲ್ಲ ಮಾಡಿ ಆ ಥರ ಡೆಕೋರೇಷನ್ ಮಾಡಿದ್ದೀನಿ ನೋಡಿ, ಪೇಂಟ್ ಮಾಡಿದ್ದೀನಿ.
DIY ಅಲ್ಲ. ಒಂದು ರಿಟರ್ನ್ ಮಾಡಿದ್ದೆ ಅದ್ರದ್ದು. ಬಾಗ್ಲುಗುನು ದೀಪ. ಈ ಮಣ್ಣು ದೀಪ ಹಚ್ಚಿದ್ರೆ ಏನೋ ಗೊತ್ತಾ, ಈ ದೀಪದ್ದು ಸೊ ಗ್ಲಾಸ್ ಇರುತ್ತೆ, ಎಷ್ಟೇ ಗಾಳಿ ಬಂದ್ರೂ ಆರೋಗಲ್ಲ.
ಎದ್ದಳು
ದೇವ್ರ ಪೂಜೆ ಎಲ್ಲ ಆಯಿತು. ಸೊ ನೋಡಿ ಇವಾಗ ಈ ಥರ ಕಾಣ್ತಿದೆ. ದೇವ್ರ ಪೂಜೆ ಎಲ್ಲ ಆಗಾದ್ಮೇಲೆ ಈ ಥರ ಕಾಣಿಸುತ್ತೆ. ಓಕೆ, ನೆಕ್ಸ್ಟು ಏನಮ್ಮ, ಮತ್ತೆ ನಮ್ಮಮ್ಮ ಇವತ್ತು ಬೆಲ್ಲದ ದೀಪ ಹಚ್ಚುತ್ತಾರೆ.
ಬೆಲ್ಲ.
ಸೊ ಯಾವಾಗಲೂ ಅಷ್ಟೇ ಬೆಲ್ಲದ ದೀಪ ಹಚ್ಚುತ್ತಾರೆ, ಕಾರ್ತಿಕ ಮಾಸದಲ್ಲಿ ಮಾತ್ರ. ಫ್ರೆಂಡ್ಸ್ ಏನು ಗೊತ್ತಾ, ನಮ್ಮಮ್ಮ ನಮ್ಮನೇಲಿ ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡ್ತಾರೆ.
ಅಯ್ಯೋ, ನನಗೂ ಗೊತ್ತ.
ನನ್ನ ತಂಗಿ ಮಲ್ಕೊಂಡಿದ್ದಾಳೆ, ಅವಳನ್ನ ಎಬ್ರಿಸಿದ್ರು ಎದೊಳ್ಳಿಲ್ಲ. ಸೊ ಅದೇ ಜಾಗದಲ್ಲಿ ಇನ್ ಕೇಸ್ ನಾನೇನಾದರೂ ಮಲ್ಕೊಂಡಿದ್ರೆ ನಾನು ಎದ್ದಾಳ ತನಕ ಬಿಡ್ತಿರ್ಲಿಲ್ಲ.
ಗಡ ಗಡ ಅನ್ನೋಳು.
ಆಕಾಶ ಭೂಮಿ ಎರಡು ಒಂದ್ ಮಾಡ್ಬಿಡ್ತಿದ್ರು.
ಅಯ್ಯೋ, ಎದ್ರಕೊಂಡು
ಅವ್ರಿಗೆ ಎದ್ರುಕೊಂಡಾದ್ರೂ ನಾನು ಎದ್ದೇಳ್ತಿದ್ದೆ ಗೊತ್ತಾ.
ಮಗ್ಲಲ್ಲೇ ಹುಚ್ಚ ಇಕ್ಕೊಳ್ಳೋಳು.
ಏಯ್ ನೋ ಶಟಪ್, ಹಂಗೇನಿಲ್ಲ. ನಮ್ಮಮ್ಮ ಹೆಂಗೆ ಇಲ್ಲಾಂದ್ರೆ ನಮ್ಮಮ್ಮಂಗೆ ಎದ್ರುಕೊಂಡಾದ್ರೂ ನಾನು ಎದ್ದೇಳ್ತಿದ್ದೆ.
ಅಷ್ಟರ ಮಟ್ಟಿಗೆ ಎದುರ್ತಾಳೆ.
ಇವಾಗ ನೋಡಿ ಅಷ್ಟು ಎಬ್ರಿಸ್ತಿದ್ರು ಅವಳು ಎದ್ದಾಳ್ತಾನೆ ಇಲ್ಲ.
ಹೌದೌದು.
ಏನಾರು ಕೆಲಸ ಮಾಡ್ಬೇಕಂದ್ರೂ ಅಷ್ಟೇ, ಸ್ಯಾಟರ್ಡೆ ಸಂಡೇ ಏನಾರ ಬಂದಾಗ ಮಾರ್ನಿಂಗ್ ಟೈಮು ಏನಾದರೂ ಲೇಟಾಗಿ ಎದ್ಬಿಟ್ರೆ ಅವಳು ಮಲ್ಕೊಂಡೇ ಇದ್ದಾಗ, ನಾನು ಮಲ್ಕೊಂಡೇ ಇದ್ದಾಗ ನಾವು ಎದ್ದೇಳಲಿಲ್ಲ ಅಂದರೆ ನಮ್ಮಮ್ಮ ಹಿಂಗಾಗಿರ್ತಾರೆ ಗೊತ್ತಾ, ಚಂಡಿ ಚಾ ಮುಂಡಿ ಆಗ್ಬಿಟ್ಟಿರ್ತಾರೆ.
ಏನ್ ಸಣ್ಣ ಮಕ್ಳ?
ಅವಾಗ ನಾನು ಎದ್ಬಿಡ್ತೀನಿ ಭಯಕ್ಕೆ, ಆಯ್ತಾ?
ಸುಳ್ಳು, ಸಿಕ್ಕಾಪಟ್ಟೆ ಸುಳ್ಳು, ಸುಳ್ಳು,
ನಾನೊಬ್ಳು ಎದ್ಬಿಟ್ರೆ ನಮ್ಮಮ್ಮ ಅವಾಗ ಸೈಲೆಂಟಾಗಿ ಆಗೋಗ್ತಾರೆ, ಹಂಗೆ ಕಾಮ್ ಅಂಡ್ ಕೂಲಾಗಿ ಆಗ್ಬಿಡ್ತಾರೆ. ಅದೇ ಇನ್ ಕೇಸ್ ನಾನ್ ಮಲ್ಕೊಂಡು ಅವಳು ಏನಾರ ಕೆಲಸ ಮಾಡ್ತಿದ್ರೆ ಕೂಗಾಡ್ತಾರೆ ಅಂದ್ರೆ ಆಕಾಶ ಭೂಮಿ ಒಂದೇ ಮಾಡ್ಬಿಟ್ಟಿರ್ತಾರೆ, ಹಂಗ್ ಮಾಡಿರ್ತಾರೆ.
ಇವೆಲ್ಲ ಸುಳ್ಳು. ಅವಳು ಹೇಳ್ತಿರೋದ್ರಲ್ಲೆಲ್ಲ ಸುಳ್ಳು, ನಿಜ ಅನ್ಕೊಳಕ್ಕೆ ಹೋಗ್ಬೇಡಿ.
ಇವಾಗ್ಲೂ ನೋಡಿ, ಫಾರ್ ಎಕ್ಸಾಂಪಲ್ ಅವಳು ಮಲ್ಕೊಂಡಿದ್ದಾಳೆ, ಅವಳು ಮಲ್ಕೊಂಡಿದ್ರು ಎಬ್ರಿಸಿ ಅಂದ್ರೆ ಎಬ್ರಿಸ್ತಾ ಇಲ್ಲ. ಸುಮ್ನೆ ಒಂದ್ಸಲ ಅಂಬಿಕಾ ಅಂಬಿಕಾ ಅಂದ್ರು, ಕಣ್ಬಿಟ್ಲಂತೆ ಮಲ್ಕೊಂಡವಳು ಆರಾಮಾಗವ್ರೆ. ಇವಾಗ ನಾನು ಟೀ ಮಾಡ್ಕೊಡ್ತಾ ಇದ್ದೀನಿ. ಇವಾಗ ಟೀ ಕುಡಿಬೇಕು. ಅವಳು ಎಬ್ರಿಸ್ ಇವಾಗಾದ್ರೂ. ಮಮ್ಮಿ ಎಬ್ರಿಸಿ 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 ಎಬ್ರಿಸಿ, ಇಲ್ಲಾಂದ್ರೆ ನಾನೇ ತಣ್ಣೀರು ಹಚ್ಬಿಡ್ತೀನಿ ಮುಖದ ಮೇಲೆ.
ನಾನೀಗ ಅವಳು ಎಬ್ಬರ್ಸಲ್ಲ, ಹೋಗಿ ಎಬ್ಬರ್ಸು.
ತಣ್ಣೀರು ತಣ್ಣೀರು ಹಾಕ್ಬಿಡ್ತೇನೆ ಫುಲ್ಲು, ಎದಳ್ಳಿಲ್ಲ ಅಂದರೆ. ಪಾ ಇವತ್ತೆಲ್ಲ ನಾನೇ ನಿದ್ದೆ ಮಾಡಿಲ್ಲ. ನಮ್ಮ ಅಮ್ಮಂಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ ಗೊತ್ತಾ ಇವತ್ತೆಲ್ಲ.
ಹೂವು ಕಟ್ತಾ ಇದ್ದೀನಿ
ಈ ಗ್ಯಾಪಲ್ಲಿ ಹೂವು ಕಟ್ತವ್ರಿ, ಬೈಕೊಂಡು ಬೈಕೊಂಡು ಹೂವು ಕಟ್ತಾ ಇದ್ದಾರೆ.
ದೇವಸ್ಥಾನಕ್ಕೆ.
ನಾನು ಬೈತಾ ಇದ್ದೀನಿ, ನಮ್ಮಮ್ಮ ಹೂವು ಕಟ್ತವ್ರೆ.
ಇಟ್ಟಿದ್ಯಾ?
ಇಟ್ಟಿದ್ದೀನಿ. ವಾ, ಒಂದು ಪೂಜೆ ಮಾಡಿಬಿಟ್ರೆ ಎಷ್ಟು ಗುಡ್ ವೈಬ್ ಗೊತ್ತಾ, ಮನೇಲೆಲ್ಲ ಒಂದು ಗುಡ್ ವೈಬ್ ಸಿಗುತ್ತೆ, ಒಂಥರ ಪಾಸಿಟಿವ್ ಎನರ್ಜಿ ಥರ. ಹೊರಗಡೆ ಹೋಗ್ತೀನಿ ನೋಡಿ, ರಂಗೋಲಿ ಬೆಳಗ್ಗೆ ಬಿಡಿಸಿದಾರಲ್ಲ, ಎಲ್ಲ ಅಳಿಸೋಗಿದೆ.
ಲಡ್ಡು ಅಳಿಸಿದಾನೆ ಕಣೆ.
ಮತ್ತು ಇದು ಲಡ್ಡು ಆಟ ಆಡ್ಕೊಂಡು ಅಳಿಸಿದ್ದಾನೆ. ಸೊ ಮನೇಲಿ ಪೂಜೆ ಮಾಡಿದ್ರೆ ಒಂದು ಗುಡ್ ವೈಬ್ ಬರುತ್ತೆ, ಒಂದು ಈ ಥರ ಹಬ್ಬದ ಕಳೆ, ವೈಬ್ ವೈಬ್ ವೈಬ್, ಒಂಥರ ಪಾಸಿಟಿವ್ ಎನರ್ಜಿ ಅನ್ನೋ ಥರ.
ದುಡ್ಡು ಬಾಯಿ ಅಲ್ಲ.
ಏನು ಶಾಂತಮ್ಮನವ್ರೆ, ಸ್ಯಾರಿ ಹಾಕೋಬಿಟ್ಟಿದ್ದೀರಾ? ನಮ್ಮಮ್ಮ ಇವಾಗ ಸ್ಯಾರಿ ಹಾಕೊಂಡು ರೆಡಿ ಆಗ್ಬಿಟ್ಟವ್ರೆ.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ದೀಪ ಹಚ್ಬೇಕು, ಬೆಲ್ಲದ ದೀಪ ಹಚ್ಚುತ್ತಾ ಇದ್ದೀನಿ ಇವಾಗ ನೋಡಿ.
ಓಕೆ ಫ್ರೆಂಡ್ಸ್, ಏನು ಗೊತ್ತಾ, ನಮ್ಮಮ್ಮ ಯಾವಾಗಲೂ ಜಾಸ್ತಿ ಸ್ಯಾರಿ ಹಾಕಲ್ಲ, ಅಪರೂಪಕ್ಕೆ ಹಾಕೊಂಡಾಗ ಡಿಫ್ರೆಂಟಾಗೆ ಕಾಣಿಸ್ತಿರ್ತಾರೆ. ಇವತ್ತು ಸ್ಯಾರಿ ಹಾಕೊಂಡಿದ್ದಾರೆ, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅದಕ್ಕೇನೆ.
ಅದಕ್ಕೆ
ಸೊ ಇವಾಗ ಎಲ್ಲಾನು ರೆಡಿ ಮಾಡ್ಕೊಂಡವ್ರೆ, ಸುಮ್ಮನೆ ಇಲ್ಲಿಂದ ಮಾಡ್ಕೊಂಡು ಹೋಗ್ತವ್ರೆ ಅಂದ್ರೆ ಇಟ್ಕೊಂಡು ಅಲ್ಲಿ ಹೋಗಿ.
ಇಟ್ಕೊಂಡು ಹೋಗ್ತಾ ಇದ್ದೀನಿ ದೇವಸ್ಥಾನದ ಹತ್ರ. ದೀಪ ಹಚ್ಕೊತೀನಿ ರೆಡಿ ಮಾಡ್ಕೊಂಡು. ಅದ್ರೊಳಗೆ ಅಕ್ಕಿ ಎಲ್ಲ ಹಾಕಬೇಕು. ಇಲ್ಲಿ ಅಕ್ಕಿ ಇಟ್ಕೊಂಡಿದ್ದೀನಿ,
ದೇವಸ್ಥಾನ ಹತ್ರ ಹೋಗಿ ಇದನ್ನೆಲ್ಲ ಹಾಕೊಳ್ತಾರೆ.
ಇಷ್ಟು ಇಟ್ಕೊಂಡಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಂಡು ಹಚ್ಚುತ್ತೀನಿ. ಹಿಂಗೆ ಇಟ್ಕೊಂಡು ಹೋಗ್ತೀನಿ. ಕಾರ್ತಿಕ ಸೋಮವಾರದ್ದು ಪೂಜೆ ಮಾಡ್ಕೊಂಡು ಬರ್ತೀನಿ. ಬಾಯ್.
ಬಾಯ್ ಬಾಯ್ ಬಾಯ್. ಲೈಟ್ ಹಾಕ್ಬೇಕು ತಾನೆ?
ಹಾಂ,
ಸ್ಲಿಪ್ಪರ್ ಬೇಡವಾ? ಓಕೆ, ಆಯಿತು. ಫ್ರೆಂಡ್ಸ್, ಇವಾಗ ನಮ್ಮಮ್ಮ ಹೋದರು. ನಾನು ಹೋಳಿಗೆ ಮಾಡ್ಕೊಳ್ತೀನಿ ಅವ್ರು ಬರೋ ಅಷ್ಟರಲ್ಲಿ. ಸೊ ಇಬ್ರು ಬಂದ್ಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರಾ? ಅವ್ರು ಉಪವಾಸ ಇದ್ದಾರೆ, ಅವರು ಸುಸ್ತಾಗಿರ್ತಾರೆ, ಇನ್ನು ಸುಮ್ಮನೆ ಯಾಕೆ ಅಂತ. ನನಗೂ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗೋಗಿದೆ ಗುರು. ಯಪ್ಪ, ನಮ್ಮಮ್ಮ ಈ ವಯಸ್ಸಿಗೆ ಬ್ಯಾಕ್ ಪೈನ ಅಂತಿದ್ರು. ಎಲ್ಲ ನೀನೇ ಚಿಕ್ಕ ಮಕ್ಳಿದ್ದಾಗ ನಿನಗೆ ಜಾಸ್ತಿ ಮಾಡಿರೋದು, ಎಣ್ಣೆ ಗಿಣ್ಣೆ ಎಲ್ಲ ಹಾಕಿ ಸೌರ್ ಇಟ್ಟಿದ್ದೀವಿ, ನೋಡಿದ್ರೆ ಈ ವಯಸ್ಸಿಗೆ ಬ್ಯಾಕ್ ಪೇನ್ ಅಂತಿದ್ಯಾ ಆಗ್ಲೇ ಅಂತವ್ರೆ. ನನಗೆ ಹೆವಿ ಜಾಸ್ತಿ ಕೆಲಸ ಮಾಡಿದ್ರೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿಬಿಡುತ್ತೆ, ಅದೊಂದು ಪ್ರಾಬ್ಲಮ್ಮು. ಈಗಲೂ ಅಷ್ಟೇ ನೋಡಿ, ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಯಿತು, ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಆದ್ರೂ ಇನ್ನು ನಮ್ಮ ಅಮ್ಮನೂ ಬೇರೆ ಟಯರ್ಡ್ ಆಗಿರ್ತಾರೆ, ನಾನೇ ಹೋಳಿಗೆ ಹೊತ್ಕೊಬಿಡ್ತೀನಿ ಅವ್ರು ಬರೋಷ್ಟರಲ್ಲಿ. ಯಾಕಂದರೆ ಅವ್ರು ಬಂದು ಊಟ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ, ಇಲ್ಲಾಂದರೆ ಸುಮ್ಮನೆ ವೆಯ್ಟ್ ಮಾಡಬೇಕು, ಇಲ್ಲ ಅವ್ರು ಉಪವಾಸ ಬಿಡಬೇಕಲ್ಲ. ಸೊ ಅವ್ರು ಊಟ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ. ಅನ್ನ ಎಲ್ಲ ಮಾಡಿದೆ, ಮತ್ತು ಪಲ್ಯನೂ ಕೂಡ ರೆಡಿ ಆಯಿತು ನೋಡಿ. ಇಲ್ಲಿ ಫುಲ್ ಪಲ್ಯನೂ ರೆಡಿ ಆಗೋಗಿದೆ. ಇನ್ನು ಬರೀ ಹೋಳಿಗೆ ಒಂದು ಹೊತ್ಕೊಂಡ್ರೆ ಇವತ್ತಿನ ಹಬ್ಬದ ಊಟ ಆಯಿತು. ಇನ್ನೇನು ಮಾಡ್ಕೋಬೇಕಂದ್ರೆ ನನ್ನ ತಂಗಿಗೆ ಇದು ಮಾಡ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಏನಪ್ಪ ಅದು, ಕೋಸಂಬರಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿದ್ದಾರೆ. ಅವಳಿಗೆ ಸೌತೆಕಾಯಿ ಎಲ್ಲ ಹೆಚ್ಕೊ ಅಂತ. ಸೊ ಸೌತೆಕಾಯಿ ಒಂದು ಹೆಚ್ಕೊಂಡ್ರೆ ಆಯಿತು, ಕೋಸಂಬರಿ ರೆಡಿ ಆಗುತ್ತೆ. ಅವ್ರು ಬರೋಷ್ಟರಲ್ಲಿ ಇವಾಗ ಹೋಗಿ ಮಾಡಿ ಮುಗಿಸ್ಕೊಳ್ತೀನಿ, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು ಆ್ಯಂಡ್ ಹೋಳಿಗೆ ಕೂಡ ಒತ್ತಾಯ್ತು, ಫುಲ್ ಒತ್ತಿ ಇಟ್ಟಿದ್ದೀನಿ. ಇವಾಗ ನಮ್ಮಮ್ಮ ಊಟ ಮಾಡ್ಕೋತಿದ್ದಾರೆ, ಉಪವಾಸ ಬಿಟ್ರು, ದೇವಸ್ಥಾನಕ್ಕೆಲ್ಲ ಪೂಜೆ ಹೋಗಿ ಮುಗಿಸ್ಕೊಂಡ್ ಬಂದ್ರು. ಅಷ್ಟರಲ್ಲಿ ನಾನು ಕೂಡ ಹೋಳಿಗೆ ಎಲ್ಲ ಮಾಡಿದೆ. ಸೊ ಇವಾಗ ಅವರೆಲ್ಲ ಊಟ ಮಾಡ್ತಿದ್ದಾರೆ. ಏನೇನ್ ಅಡ್ಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಆಗ್ಲೇ ನೀವು ನೋಡಿರ್ತೀರಾ, ಇವಾಗ ಒಂದ್ಸಲ ತೋರಿಸ್ತೀನಿ ಬನ್ನಿ. ನೋಡಿ, ಆಗ್ಲೇ ನಮ್ಮಮ್ಮ ಊಟ ಹಾಕೊಂಡ್ ಮಾಡ್ತಿದ್ದಾರೆ. ಎಲ್ಲೆಲ್ಲೇ ಊಟ ಮಾಡ್ತಾ ಇರೋದು ಈ ಕಡೆ ನನ್ನ ತಂಗಿ. ಸೊ ಎಲ್ಲಾನು ಹೀಗೆ ಇಟ್ಕೊಂಡಿದ್ದಾರೆ ಮುಂದೆಗಡೆನೆ. ಅವಾಗ ಊಟ ಆಗಿದ ತಕ್ಷಣ ಅಲ್ಲೇ ಹಾಕೊಂಡು ತಿನ್ಬಿಡೋದು. ಅಲ್ಲಿ ನೋಡಿ, ಹೋಳಿಗೆ ಅಲ್ಲೇ ಇಟ್ಟಿದ್ದೀನಿ.
ಊಟ ಆಗಿದ ತಕ್ಷಣ ಯಾವಾಗ್ಲೂ ಅಷ್ಟೇ, ಖಾಲಿ ಆಯ್ತಾ ಆಯ್ತಾ.
ಅದೇ ಖಾಲಿ ಆಯ್ತಾ ಆಯ್ತಾ ಹಂಗೆ ಹಾಕೊಂಡು ತಿನ್ನೋದು. ಯಾವಾಗ್ಲೂ ಅಷ್ಟೇ, ನಮ್ಮನೆ ಏನಾದ್ರೂ ಹಬ್ಬ ಮಾಡಿದಾಗ ಏನಾದ್ರೂ ಇರ್ಲಿ, ಈ ತರ ಮುಂದೆಗಡೆ ಎಲ್ಲ ತಂದು ಇಟ್ಕೊಬಿಡೋದು. ಖಾಲಿ ಆಯ್ತಿದ್ದಂಗೆನೆ ಹಾಕೊಂಡು ಊಟ ಮಾಡೋದು.
ಇವಾಗ ಅನ್ನ, ಸಾಂಬಾರು, ಕೋಸಂಬರಿ, ಪಲ್ಯ ಹಾಕ್ಕೊಂಡಿದ್ದೀನಿ. ಕೋಸಂಬರಿಗೆ ಕ್ಯಾರೆಟ್ ಹಾಕಿಲ್ಲ, ಸೊ ಅದಕ್ಕೆ ಅದು ಕಲರ್ಫುಲ್ಲಾಗಿ ಕಾಣಿಸ್ತಿಲ್ಲ, ಬರೀ ಗ್ರೀನು ಮತ್ತು ಯೆಲ್ಲೋ ಕಲರಲ್ಲಿ ಕಾಣಿಸ್ತಿದೆ. ಸೊ ಇವಾಗ ಊಟ ಮಾಡ್ಕೊಬಿಡ್ತೀನಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಹಬ್ಬ ಕೂಡ ಆಯಿತು, ಎಲ್ಲ ಆಯಿತು, ಹಬ್ಬದ ಊಟ ಕೂಡ ಆಯಿತು ಇವಾಗ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ video ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಡ್ ನೈಟ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.